ಎಲ್ಲಿ ನೋಡಿದೀವಪ್ಪ ಅಂತಂದ್ರ ನಮ್ಮೂರು ಖೇಳಗಿ. ಅಲ್ಲೊಂದು ಝರ್ನಾ ಟೈಪ್ ಅದ ಒಂದು ಒಂದ್ ಮಠ. ಆ ಮಠದ ಬಗ್ಗೆ ತೋರಿಸ್ಲಕ್ ಹೊಂಟೀನಿ ನೋಡ್ರಿ. ಇಲ್ಲಿಂದ ಹುಮ್ನಾಬಾದ್ಲಿಂದ ಸ್ಟಾರ್ಟ್ ಮಾಡತ್ತಿದ ಜರ್ನಿ. ಶಿವನಗರ್ ಗೆಲ್ಲಾಗಿಂದು ನಾವು ಹೋಗೋದು ರೋಡ್ ಇದು. ಸೀದಾ ಎನ್ ಎಚ್ ನೈನ್ ಪುಣೆ ಮತ್ತ ಹಂಗೆ ಹೈದರಾಬಾದ್ ಹೋಗೋದ್ ರೋಡ್ ಇದು ಇದು. ತೆಲಂಗಾಣದಾಗ ಇವೇ ನೋಡ್ರಿ ಹುಮ್ನಾಬಾದ್ ಹಾಳ್ ಮಾಡ್ತಿರೋ ಕಂಪನಿಗಳು. ಇಲ್ಲಿ ಸೀಸನ್ ನಸಕ್ನಾಗ ಮತ್ತ ಹಂಗೆ ರಾತ್ರಿ ವೇಳೆ ಬಂದ್ರು ಈ ರೋಡ್ ಕಾಣಲ್ಲ, ಅಷ್ಟು ಹೊಗಿ ತುಂಬ್ಕೊಂಡಿರ್ತ. ಈಗ ಹೋಲತ್ತರ ಬಿ ಮೂಗ್ ಮುಚ್ಕೊಂಡ್ ಹೋಲತ್ತಾರ ಮುತ್ಯ, ಅಷ್ಟ ಮಟ್ಟಿಗೆ ಕೆಟ್ಟ ಸ್ಥಿತಿ ಇದೆ ಇಲ್ಲಿ ಮಟ್ಟಿಗೆ. ಆಮೇಲೆ ಒಳಗ್ ಬಾಳ ಕಂಪನಿಗಳು ಅವ ಅಂತ ಏಟ್ ಹೇಳಿದ್ರ ಬಿ ಅಲ್ಲಿಂದ ಮ್ಯಾಲಿಂದ ಚಿಮ್ನಿದಾಗಿಂದು ಹೊಗಿ ಬರ್ತಾನೆ ಇರ್ತದ. ಇದು ಹೊಗಿನೇ ಅಲ್ಲಿ ಶಿವನಗರದಾಗ ಕೂಡ ಬರ್ತದ. ಬಿಟ್ರೆ ಇಪ್ಪತ್ತು ಇಪ್ಪತ್ತೆರಡು. ಹಾ ಹಿಂಗಿಂದ ಹೋದ್ರೆ ಇಪ್ಪತ್ತ ಐದ್ ಆಯ್ತದ. ನಾವು ಹಿಂಗ್ ಹೋದ್ರೆ ಹಳಿಕಡ್ ಮೇಲಿಂದು ಈ ಕಡೆ ಒಳಗಿಂದ ಹೋಗಿದ್ರೆ ಒಂದು ಒಂದ್ ಐದಾರು ಕಿಲೋಮೀಟರ್ ನಾವು ಜಾಸ್ತಿ ಆಯ್ತು ಅಷ್ಟೇ.
ಖಾಲಿ ಐದು ಕಿಲೋಮೀಟರ್ ಬರ್ತದ.
ಇಲ್ಲಿ ಒಳಗಿಂದು ಖೇಳಗಿ ಹುಮ್ನಾಬಾದ್ಲಿಂದ ಹೋಲತ್ತೀರಿ ಅಂದ್ರ ಇಲ್ಲಿ ಸದ್ಲಾಪುರ್ ಅಂತ ಊರ್ ಬರ್ತದ. ಇಲ್ಲಿ ಒಳಗಿಂದ ತಿರ್ಗಸಲಿ ಇಲ್ಲಿ ಒಳಗಿಂದ ಹೋಗ್ರಿ, ಭಾಳ ಜಲ್ದಿ ಹೋಯ್ತ್ರಿ. ಹಳಿಕೇಡ್ ಮೇಲಿಂದ ಹೋದ್ರ ಜರ ಲೇಟ್ ಆಯ್ತದ. ಮತ್ ಹಂಗೆ ಅಲ್ಲೊಂದ್ ತಾಂಡ ಬರ್ತದ, ತಾಂಡಲಿಂದ ರೈಟ್ ಸೈಡ್ ಹೊಡ್ಕೊಂಡ್ರಿ ಅಂದ್ರ ಖೇಳಗಿ ಊರ್ ಬರ್ತದ. ಇಲ್ಲಿಂದ ಬಂದ್ರಿ ಅಂದ್ರ ಭಾಳ ನಜ್ದೀಕ್ ಆಯ್ತದ. ಇದು ರೂಟ್ ಹೋಗ್ರಿ. ಮತ್ ಯಾವ್ದು ಎನ್ ಎಚ್ ನೈನ್ ಏನಿರ್ಲ, ಒಳಗಿಂದ ರೂಟ್ ಏನ್ ಸರಿಯಾಗೇ ಅದ ಅಂತ ಬರೀ ಏನ್ ಖತ್ರ ಏನಿಲ್ಲ. ನೋಡ್ಬೋದು ಸುತ್ತ ಗ್ರೀನ್ರಿ, ಚಲೋ ಕಾಣತ್ತದ. ಇಲ್ಲೊಂದ್ ಸದ್ಲಾಪುರ ಪಂಡ್ರಗೆರೆ ಇವ್ ಎರಡ್ ಊರ್ ಬರ್ತಾವ. ಎರಡ್ ಊರ್ ದಾಟ್ದ್ರಿ ಅಂದ್ರ ಮುಗೀತು. ಒಂದ್ ತಾಂಡ ತಾಂಡ ಆಗೋದು ಸೀದಾ ಡೈರೆಕ್ಟ್ ಖೇಳಗಿ ಊರೇ. ಹಿಂದಕ್ಕೆ ಏನ್ ನೋಡ್ತಿರಲ್ಲ ಅದು ಪಂಡ್ರಗೆರಿ. ಪಂಡ್ರಗೆರಿ ಹೊಲಗಳು ಇವೆಲ್ಲ. ಪಂಡ್ರಗೆರಿ ದಾಟ್ದಿವಿ ಅಂದ್ರ ಸೀದಾ ಒಂದ್ ತಾಂಡ ಬರ್ತದ. ಇಲ್ಲಿಂದ ಒಂದ್ ಸ್ವಲ್ಪ ಕಿಲೋಮೀಟರ್ ಅದ.
ತಾಂಡ ಐತಿ ತಕ್ಷಣ ಸೀದಾ ಡೈರೆಕ್ಟ್ ನಾವು ಖೇಳಗಿ ರೈಟಿಗೆ ಹೊಡೆದೇವು ಅಂದ್ರೆ ಖೇಳಗಿ ರೂಟೇ ಬರ್ತದೆ. ಭಾಳ ಜಲ್ದಿ ಇರ್ಲಿ ಹೋಗ್ಬೋದಂತ. ಎಷ್ಟು ನೀವು ಸ್ಪೀಡ್ ಹೊಡೆದ್ರೆ ಓಡ್ ಜಲ್ದಿ ಹೋಯ್ತ್ರಿ. ಯಾಕಂದ್ರೆ ಹಳ್ಳಿ ಅದ, ಸ್ಪೀಡ್ ಹೊಡ್ಯಪ್ಲೆ ಎಲ್ಲ ಯಾರ ಅಡ್ಡ ಬಂದ್ರು ಅಂದ್ರ ಮಿನಿಮಮ್ ರೇಂಜ್. ಇದೇನ ನೋಡ್ರಿ ನಾ ಹೇಳ ತಾಂಡ. ಈ ತಾಂಡದಾಗ ಮಂದಿ ಮನಿ ಹೆಂಗ್ ಕಟ್ಕೊಳ್ತಾರ ನೋಡ್ಲಾಕ್ ಮಾತ್ರ ಫಾರಿನ್ ಕಂಟ್ರಿದವ್ರ ಇದ್ದಂಗ ಇರ್ತಾವ ಬಳಾಗ. ಸಾಲಿ ಹೆಂಗ ಆಗ್ಯದ ನೋಡ್ರಿ, ಬೇಹಾಲತ್ ಆಗ್ಯದ ಸಾಲಿದು. ಇಲ್ಲಿಂದ ರೈಟಿಗೆ ಹೊಡಿಬೇಕು, ಹಿಂಗ ಹೋದ್ರ ಬಿ ಬರ್ತದ, ಹಿಂಗ ಹೋದ್ರ ಬಿ ಬರ್ತದ. ನಡಿ. ಜೈ ಸೇವಾಲಾಲ್ ಅಂತ ಒಂದ್ ಗುಡಿ ಇತ್ತಲ್ಲ, ಸೇವಾಲಾಲ್ ಗುಡಿ ಅಂತ ನೋಡ್ರ. ಎಂತ ಅಡ್ಡೇರಿ ಸೀದಾ ಹೆಗಲ್ ಮೇಲೆ ಏನೋ ಚೀಲ ತರ್ಲತ್ತನ, ಒಳಗ ಏನೋ ಆಲ್ಮೋಸ್ಟ್ ಅಲ್ಲಿ ಇಲ್ಲೆಲ್ಲ ಒಳಗ ಟಮ್ ಟಮಿ ಇರಲ್ಲ, ಹೆಚ್ಚಾನ ಹೆಚ್ಚ ಮಂದಿ ಅಲ್ಲಿ ರೋಡಿಗೆ ಇಳಿತಾರ. ಇದೇ ನೋಡ್ರಿ, ಒಂದೊಂದೊಂದ್ ಕಾಲ್ದಾಗನ ಕಲ್ಲಿಂದ ಇದುದ ಅಂತ ತಿಳ್ಕೊಂಡ್ ಬೈತಿದ. ಈಗ ಇದೇ ಕಲ್ಲಿಂದ ಊರು ಭಾಳ ಫೇಮಸ್ ಆಗ್ಯದ, ಗುಲ್ಬರ್ಗ ತನಕ ಫೇಮಸ್ ಆಗ್ಯದ. ಭಾಳ ಜನ ಆ ನೀರಿಗ್ ನೋಡಮ್ಮ, ಮುಲ್ಲಾಮಾರಿ ಡ್ಯಾಮಿಗ್ ನೋಡಮ್ಮ ಅಂತ ಎಷ್ಟೋ ಜನ ಗಾಡಿ ಕಟ್ಕೊಂಡ್ ಹೊಂಟಾರ ಈ ಊರಿಗೆ. ಪೂರ್ತಿ ಊರ್ ತುಂಬಾ ಎಲ್ಲ ಕಲ್ಲೇ ಅವ. ಗ್ರಾಮ ಪಂಚಾಯತಿ ಖೇಡ. ಇದೇ ನಾ ಹೇಳಾಕ ಈ ಮುಲ್ಲಾಮರಿ ಒಳಗ ಮುಲ್ಲಾಮಾರಿ ಡ್ಯಾಮ್ ಮತ್ತೆ ಈ ಮಠ ಭಾಳ ಫೇಮಸ್ ಅದ. ಈ ಮಠನು ಭಾಳ ವರ್ಷದಿಂದ ಅದ ಅಂತ ನನ್ ಅನ್ಸ ಮಟ್ಟಿಗೆ. ಸ್ವಾಮಿಯವ್ರಿಗೆ ಕೇಳ ಎಷ್ಟು ವರ್ಷದಿಂದ ಅದ ಅನ್ನೋದು. ನಮ್ದು ಅವ್ರು ಹಿಡ್ಕೊಂಡು ಬರ್ತಾ ಇದ್ರ ಕಡೆ ಅವಾಗಿನ ಹಿಡ್ಕೊಂಡು ಭಾಳ ವರ್ಷದಿಂದ ಹಳಿದೇ ಅದ ಮಠ. ಹೆಂಗದ ನೋಡ್ರಿ.
ಇದು ಸುಮಾರು ಒಂದು ಐದುನೂರು ವರ್ಷ ಹಳೆದೇ ಅಂತ ಅನ್ಬೋದು. ಅಷ್ಟು ಹಳೆ ಮಠ ಅದ ಇದು, ಶಿವಲಿಂಗೇಶ್ವರ ಮಠ. ಭಾಳ ಅಷ್ಟು ಮಂದಿಯ ಮನೆ ದೇವರು ಅಂತ ಹೇಳ್ಬೋದು. ನಮ್ಮನೆ ದೇವರು ಕೂಡ.
ಇದು ನೋಡ್ಬೋದು ನೀವು, ಹೊರಗಿಂದು ಕರಿಕಲ್ಲಿಂದ ಮಾಡಿರುವಂಥ ಹೊರಗೋಡೆ ಇದು. ಒಳಗೆ ಎಂಟ್ರಿ ಹೊಡೆದೆವು. ಇಲ್ಲೆಲ್ಲ ಸಣ್ಣ ಕರುಗಳದು ಕಟ್ಟಿಡ್ತಾರೆ. ಮೊದಲೆಲ್ಲ ಹಿಂಗೆ ಇದ್ದಿದ್ದಿಲ್ಲ, ಈಗ ಟೈಲ್ಸ್ ಹಾಕ್ಯಾರ. ಮೊದಲೆಲ್ಲ ಇಲ್ಲೆಲ್ಲ ಗಿಡಗಳು ಭಾಳಷ್ಟು ಗಿಡಗಳಿದ್ದು, ಈಗ ಕೊನೆಗೆ ಟೈಲ್ಸ್ ಹಾಕಿ ಕೊನೆಗೆ ಹಾಕಿ ಗಿಡಗಳೆಲ್ಲ ಬೆಳೆಸಿದ್ದಾರೆ. ಮತ್ತು ಇದೊಂದು ಎದನ್ನು ನೋಡ್ಲತ್ತಿರಲ್ಲ ಸೆಂಟ್ರ್ ಗೋಪುರ, ಅದೂ ಕೂಡ ಭಾಳ ಹಳಿ ಗೋಪುರ ಅದ. ಇದು ಗುಡಿ ಒಳಗಡೆ ಇರೋದು ಅಂಗಳ ಏನಂತಾರಲ್ಲ ಅದು. ಇವರೇ ನೋಡಿ ಶಿವಲಿಂಗೇಶ್ವರ ದೇವರು ಮತ್ತು ಇದರ ನಂದಿ. ಇಲ್ಲಿನ ಸ್ವಾಮಿಗಳು ಮಹಾಸ್ವಾಮಿಗಳು ಮೊದಲನೇ ಸ್ವಾಮಿ ನೋಡ್ರಿ, ಆದಿನಾಥ ಮಹಾಸ್ವಾಮಿಗಳು ದಿನಾಂಕ ಐದು ಐದು ಹತ್ತೊಂಬತ್ತು ನೂರ ಎಪ್ಪತ್ತಾರದಾಗ ಲಿಂಗೈಕ್ಯ ಆಗ್ಯಾರಂತ. ನನಗೆ ತಿಳಿದಿರೋ ಪ್ರಕಾರ ಇದು ಮೊದಲನೇ ಸ್ವಾಮಿದು ಜೀವಂತ ಸಮಾಧಿ ಇದ್ದಿರ್ಬೋದು. ಇದೊಂದು ಆಲದ ಮರ, ಒಂದು ಎರಡು ನೂರು ವರ್ಷ ಹಳೇದೇ ಅನ್ನಿಸ್ತದೆ ನನ್ನ ಅನ್ಸೋ ಮಟ್ಟಿಗೆ. ಎರಡು ಮರ್ಡರ್ ಆಗಿ ಸಲಕ ಡ್ಯಾಮ್ ನೋಡಕ್ಕೆ ಒಳಗೆ ಎಂಟ್ರಿನೇ ಬಿಡಲಿಲ್ಲ. ಹಾಗೆ ಪೊಲೀಸರು ಅಲ್ಲಿ ನೋಡಕ್ಕಂತ ಸ್ವಲ್ಪ ಜನಗ ಕಾವಲಿಗಂತ ಇಟ್ಟಾರ.